ಿ ದರ್ಶನಿಗೆ ಮಾಡಬೇಕು ನಿಮಗೆ ತಾಕತ್ತಿದ್ರೆ ವಿಜ್ವಲ್ ಮನುಷ್ಯನ ಮೇಲೆ ವಾಮಾಚಾರ ವರ್ಕೌಟ್ ಆಗುತ್ತೆ ನನಗಿದ್ರೆ ಫಸ್ಟ್ ನನ್ನ ಮೇಲೆ ಮಾಡಿ ಒಳ್ಳು ಜ್ಯೋತಿಷಿಗಳೇ ಒಳ್ಳೆ ಮಂತ್ರವಾದಿಗಳೇ ಜನಗಳನ್ನ ಎದುರಿಸ್ಬೇಡಿ ಮಾಡಿ ನನ್ನ ಮೇಲೆ ನಾನು ಮನುಷ್ಯ ಏನಾದರೂ ಅಳ್ಳಕ್ಕೆ ಬಿದ್ದರೆ ಆಳ್ಗೊಂದನ್ನು ಕಲ್ಲಾಗ್ತಾರಂತೆ ಅಂದರೆ ಯಾವುದೇ ವ್ಯಕ್ತಿ ಅರಿತು ಅರಿದಲೆ ತಪ್ಪು ಮಾಡಿದರೆ ಅದೇ ತಪ್ಪು ವೈಭವೀಕರಣಗೊಳಿಸ್ಕೊಂಡು ಎಲ್ಲರೂ ಕೂಡ ತೊಂಬತ್ತೊಂಬತ್ತು ಎಷ್ಟು ಒಳ್ಳೆ ಕೆಲಸ ಮಾಡಿದರೆ ಒಂದು ಕೆಲಸ ಅಪ್ಪಿತಪ್ಪಿ ಘಟನೆ ನಡೆದರೆ ಅಥವಾ ಗೊತ್ತಿದ್ದರೂ ಮಾಡಿದ್ರೆ ಅಪರಾಧ ಅಂತ ಗೊತ್ತಿದ್ರೂ ಮಾತಿದ್ರೆ ಅಥವಾ ಗೊತ್ತಿಲ್ಲದೆ ಮಾಡಿದರೆ ಇಡೀ ಜಗತ್ತು ನಮ್ಮನ್ನು ಹೇಗೆ ಕಾಣುತ್ತಲ್ಲ ಅದಕ್ಕೆ ಜ್ವಲಂತ ಸಾಕ್ಷಿ ದರ್ಶನ ಹೇಳ್ತಾರೆ ಗ್ರಾಚಾರ ಕೆಟ್ಟವಾದಾಗ ಮನೆ ಮುಂದೆ ಮೆತ್ತಿಗಿರಲಿಕ್ಕೆ ಹುಲ್ಲು ಅನ್ನ ಬೆಳೆಸಿದ್ರೆ ಆ ಹುಲ್ಲಿನ ಕಡ್ಡಿಯೂ ಕೂಡ ಹಾವಾಗಿ ನಿಂತುಕೊಳ್ಳುತ್ತೆ ಅಂತ ಅದಕ್ಕೆ ಆಗಿರೋದು ನಮ್ಮ ದರ್ಶನ್ಗೆ ಎಸ್ ಇಡೀ ಮಾಧ್ಯಮದಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ದರ್ಶನ್ ಬಗ್ಗೆ ಮಾತನಾಡಿದರು ನಾನು ಅವ್ರು ಮಾಡಿದ್ದು ಸರಿ ಅಂತ ಹೇಳ್ತಾ ಇಲ್ಲ ಮಾಡಬಾರ್ದಾಗಿತ್ತು ಅಥವಾ ಮಾಡಿದ ಏನಾಗಿದೆಯೋ ಅದು ಕಾನೂನು ನೋಡ್ಕೊಳುತ್ತೆ ಕಾನೂನ ಚೌಕಟ್ಟಿದೆ ಆದರೆ ಕೊನೆಗೆ ಎಲ್ಲಿಗೆ ಹೋಯ್ತು ಗೊತ್ತಾ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ದರ್ಶನ್ ಬೆಳೆಯುವ ಬೆಳವಣಿಗೆಯನ್ನ ಸಹಿಸಲಾರದ ಕೆಲವರು ಕಿಡಿಗೀಡಿಗಳು ಕೊಳ್ಳೇಗಾಲದಿಂದ ಚಾಮರಾಜನಗರದಿಂದ ಕೆಲವಷ್ಟು ಪೊಳ್ಳು ಜ್ಯೋತಿಷಿಗಳನ್ನ ಮಂತ್ರವಾದಿಗಳನ್ನು ಕರ್ಕೊಂಡು ಬಂದು ಮಾಟ ಮಂತ್ರ ಮಾಡಿಸಿದ್ರು ಅದು ಹೇಗೆ ಮಾಟ ಮಂತ್ರ ಮಾಡಿಸಿದ್ರು ಹೊಂದಿಯನ್ನು ತರಿಸಿ ಹೋಮ ಹವನಗಳನ್ನು ಮಾಡಿಸಿ ವಾಮಾಚಾರವನ್ನು ಮಾಡಿಸಿ ಅವನು ಬೆಳಲೇಬಾರ್ದಾಗೆ ಅದೇನು ಹೇಳ್ತಾರೆ ಅಥರ್ವಣ ವೇದದಲ್ಲಿದೆ ಬಂದಿ ತಲೆ ಕರೆದು ರ ದರ್ಪಣ ಕೊಟ್ರೆ ಎಂಥ ವೈರಿಯನ್ನು ಸದೆ ಅಂತ ಹೇಳಿ ಒಂದು ವಿಯಲ್ಲಿ ಇದ್ರ ಬಗ್ಗೆ ಪ್ರಚಾರ ಆಯಿತು ಕೊನೆಗೆ ದರ್ಶನ್ಗೆ ದೇವರು ಬಿಡಲಿಲ್ಲ ಮನುಷ್ಯರು ಬಿಡಲಿಲ್ಲ ನ್ಯಾಯಾಂಗ ಬಿಡಲಿಲ್ಲ ಶಾಸಕಾಂಗ ಬಿಡಲಿಲ್ಲ ಕಲೆಯೂ ಬಿಡ್ಲಿಲ್ಲ ಕೊನೆಗೂ ವಾಮಾಚಾರನು ಬಿಡ್ಲಿದ್ವಲ್ರಿ ಇನ್ನೇನಾಗಬೇಕು ಅಂತ ವಾಮಾಚಾರ ಮನುಷ್ಯನಿಗೆ ವರ್ಕೌಟ್ ಆಗಂಗಿದ್ರೆ ಕೋಟಿಗಟ್ಟಲೆ ಜನರನ್ನ ನಿರ್ಮೂಲನೆ ಮಾಡ್ಬಿಡ್ಬಹುದಾಗಿತ್ತು ನಿಜವಾಗ ಈ ಪಲ್ಲು ಜ್ಯೋತಿಷ್ಗಳಿದ್ದಾರಲ್ಲ ಮಂತ್ರವಾದಿಗಳಿದ್ದಾರಲ್ಲ ಇವರು ತಾಕತ್ತಿದ್ರೆ ಒಂದಿಯ ತಲೆಯನ್ನ ತಗೊಂಬಂದು ಏನು ಎದುರಾಳಿಯನ್ನ ಬಾಳಿಕೆ ಮಾಡಬಹುದು ಎದುರಾಳಿಯನ್ನು ನಿರ್ಮೂಲನ ಮಾಡಬಹುದು ಅನ್ನೋದಾಗಿದ್ದರೆ ದರ್ಶನ್ ಏಳಿಗೆಯನ್ನು ಸಹಿಸದೇ ಇರ್ತಕ್ಕಂತಹ ವಿಕೃತ ಮನಸ್ಸುಗಳು ಚಾಮರಾಜನಗರಕ್ಕೆ ಹೋಗಿ ಕೊಳ್ಳೆಗಾಲದಿಂದ ಅಲ್ಲೆಲ್ಲ ಐವತ್ತು ಜನರನ್ನು ವಾಮಾಚಾರಿಗಳನ್ನು ಮಂತ್ರಿವಾದಿಗಳನ್ನು ಹುಲ್ಲು ಜೋಷಿಗಳನ್ನು ಕರ್ಸ್ಕೊಂಡ್ಬಂದು ಅದ್ಯಾವುದೋ ಕಾಡಲ್ಲಿ ಮಧ್ಯರಾತ್ರಿ ಅಮಾವ್ಯ ಸ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸಮಾಚಾರ ಮಾಡಿಸಿದ್ದಾರೆ ಬಂದಿ ತಲೆ ಕರೆದು ರಕ್ತ ದರ್ಪಣ ಕೊಡ್ಸಿದ್ದಾರೆ ಅದು ನಿಜವಾಳು ಆಗ್ಬಿಡುತ್ತೆ ಅಂತ ಹೇಳಿ ಮಾಡಿದಾರಲ್ಲ ಯಾಕ್ರಿ ದರ್ಶನ ಮಾಡಬೇಕು ನಿಮಗೆ ತಾಕತ್ತಿದ್ರೆ ನಿಜವಾಲು ಮನುಷ್ಯನ ಮೇಲೆ ವಾಮಾಚಾರ ವರ್ಕೌಟ್ ಆಗುತ್ತೆ ನಾಗಿದ್ರೆ ಫಸ್ಟ್ ನನ್ನ ಮೇಲೆ ಮಾಡಿ ಪಳ್ಳು ಜ್ಯೋತಿಷಿಗಳೇ ಪಳ್ಳು ಮಂತ್ರವಾದಿಗಳೇ ಜನಗಳನ್ನ ಎದುರಿಸ್ಬೇಡಿ ಮಾಡಿ ನನ್ನ ಮೇಲೆ ನಾನು ರೆಡಿ ಇದ್ದೀನಿ ಬ್ಯಾಡ್ರಪ್ಪ ನಾನು ಅಮಾಯಕ ಅಂತ ಅಂದ್ಕೊಡೋಣ ಇಡೀ ನಮ್ಮ ದೇಶವನ್ನು ಕಾಯುವ ಯೋಧರನ್ನ ನಮ್ಮ ಮನೆ ಕರೆಸ್ಕೊಂಡು ಸುತ್ತ ಇದ್ದಾರಲ್ಲ ಬೇರೆ ದೇಶದ ಭಯೋತ್ಪಾದಕರು ಅವ್ರ ಮೇಲೆ ವರ್ಕೌಟ್ ಮಾಡಿರಿ ತಾಕತ್ತಿದ್ರೆ ನಮ್ಮಲ್ಲೇ ಕಳ್ಳಕಾಕರಿದ್ದಾರೆ ಸುಳ್ಳುಗಾರರಿದ್ದಾರೆ ಮೋಸಗಾರಿದ್ರೆ ಅವ್ರ ಮೇಲೆ ವರ್ಕೌಟ್ ಮಾಡಿರಿ ಅದು ಮಶಣದಲ್ಲಿ ಹೋಗಿ ಮಧ್ಯರಾತ್ರಿ ಬಂದಿ ತಂದು ಕತ್ತರಿಸಿ ರಕ್ತದರ್ಪಣ ಮಾಡಿ ಅದೇನೋ ಪೂಜೆ ಪುನಸ್ಕಾರ ಮಾಡಿ ಎಲ್ಲ ಎದುರಿಸ್ತಿರಲ್ಲ ಈ ಮಾಡರ ಜಾಲವನ್ನು ಹಿಡಬೇಕಾಗಿದೆ ನಮ್ಮ ಸರ್ಕಾರ ಒಂದಿಷ್ಟು ಜಾಲವನ್ನು ಹಿಡಿದು ಮೌಢಿಯ ಪ್ರತಿಬಂಧಕ ಕಾಯ್ದೆ ಅಡಿಯಲ್ಲಿ ಇವ್ರನ್ನ ಜೈಲಿ ಕಳಿಸ್ಬೇಕಾಗಿದೆ ಕಾನೂನಾತ್ಮಕವಾಗಿ ಕಳಿಸಿದಾಗ ಮಾತ್ರ ಇಂಥ ಘಟನೆಗಳು ನಡೀಲಿಕ್ಕೆ ಸಾಧ್ಯ ಆಗಲ್ಲ ಮಾನ್ಯ ಕಲಾವಿದ ದರ್ಶನ್ರವರೇ ನೀವು ತಪ್ಪು ಮಾಡಿದರೆ ಶಿಕ್ಷೆ ಅನುಭವಿಸಲೇಬೇಕು ತಿಂದರು ನೀರು ಕುಡಿಲೇಬೇಕು ಆದರೆ ಇದಕ್ಕೆಲ್ಲ ಗ್ರಾಚಾರ ಆಗಿದೆ ವಾಮಾಚಾರ ಮೇಲೆ ವರ್ಕೌಟ್ ಆಗಿದೆ ಅಂತ ನಿಮ್ಮನ್ನು ಎದುರಿಸ್ತಾರಲ್ಲ ಖಂಡಿತ ನಿಮಗೆ ವಾಮಾಚಾರದ ವರ್ಕೌಟ್ ಆಗಿಲ್ಲ ಆಗೋದೂ ಇಲ್ಲ ನೀವು ಧೈರ್ಯವಾಗಿ ಮುಂದುವರಿ ಕಲೆಯ ಕೈಗನ್ನಡಿಯಂತೆ ಬದುಕಿ ತಪ್ಪು ಮಾಡಿದರೆ ಶಿಕ್ಷೆ ಅನುಭವಿಸಿ ವಾಮಾಚಾರದಿಂದ ಆಯ್ತು ಅಂತ ನಿಮ್ಮ ಮನಸ್ಸೆನಾದ್ರೂ ಇದ್ರೆ ಮತ್ತಷ್ಟು ಕೃಷ ಆಗ್ತಿರಿ ಮಾನಸಿಕ ಖಿನ್ನತೆಗೆ ಒಳಗಾಗ್ತಿರಿ ಹೊರಗಡೆ ಬನ್ನಿ ಧೈರ್ಯವಾಗಿ ಮನ್ಮಗ್ ನನ್ನ ಮನವಿ ಮತ್ತೊಮ್ಮೆ ಹೇಳ್ತೀನಿ ಮಾನ್ಯ ಮುಖ್ಯಮಂತ್ರಿಗಳು ಮೋದಿಯ ಪ್ರತಿಬಂಧ ಕಾಯ್ದೆಯನ್ನು ಜಾರಿಗೆ ತಂದಿದ್ದ ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳ್ತೀನಿ ನಾಗರಿಕರ ಪರವಾಗಿ ಕೃತಜ್ಞತೆ ಹೇಳಿ ಅಭಿನಂದಿಸ್ತೀನಿ ಈ ಥರದ ಈ ಮೌಢ್ಯದ ಪ್ರತಿಬಂಧಕ ಕಾಯ್ದೆ ಜಾರಿಗೆ ಆಗಬೇಕು ನನಗಿದ್ರೆ ಈ ಥರ ಮಾಡ್ತಾರಲ್ಲ ಮಂತ್ರವಾದಿಗಳು ಪಳ್ಳು ಜ್ಯೋತಿಷ್ಗಳು ಮಧ್ಯರಾತ್ರಿ ಇದು ಅಮಾವಾಸ್ಯ ದಿವಸ ಎಲ್ಲೆಲ್ಲಿ ನಡೀತಾರೆ ಯಾರ್ಯಾರು ಮಾಡ್ತಾರೆ ಒಂದು ಜಾಲ ಹಿಡಿದು ಒಂದು ಹತ್ತು ಜನಕ್ಕೆ ನೂರು ಜನಕ್ಕೆ ಸದೆ ಬಡದ್ರೆ ಇಂಥ ಪಳ್ಳು ಜ್ಯೋತಿಷಿಗಳಿಗೆ ಪಳ್ಳು ಮಂತ್ರವಾದಿಗಳಿಗೆ ಜಾಗ ಇರಲ್ಲ ಅಂತ ಹೇಳ್ತಾ ನಮ್ಮ ಮಾನ್ಯ ಚಿಂತಕರ ಚಾವಡಿಯಿಂದ ಬಂದಿರುವ ಮಾನ್ಯ ಸಿದ್ದರಾಮಯ್ಯರು ಮುಖ್ಯಮಂತ್ರಿಗಳು ನನಗೆ ಹೆಮ್ಮೆ ಅನುಸ್ರನ್ನ ಸದ್ಯ ಬಡಿಬೇಕು ಅಂತ ಹೇಳಿ ನಾನು ಕೇಳ್ಕೊಡ್ತೀನಿ ನಮಸ್ಕಾರ